ಏನು ಮಾಡ್ತಾ ಇದ್ದೀರಾ ಎಲ್ಲರೂ?
Good morning ಮಿತ್.
Oh, good morning, good morning, very good morning. ಏ ಚಿನ್ನು, ಚಿನ್ನು, ಹ್ಮ್, ಹ್ಮ್. ನಗು ನನ್ನ ಚಿನ್ನುಗೆ, ನನ್ನ ಚಿನ್ನುಗೆ ನಗು. ಏ ಸ್ನೇಹ, ಯಾಕೆ ಅಳ್ತಾ ಇದೆಯಾ? ಹಾಂ, don't CRY. ಅಳ್ಬಾರ್ದು, ಸುಮ್ಮನೆ ಇರಬೇಕು. ನೋಡಿ, ಇಷ್ಟೊಂದು ಜನ ಮಕ್ಕಳು ಕೂತ್ಕೊಂಡಿದ್ದಾರೆ, ಯಾಕೆ ಹೇಳ್ತಾ ಇದೆಯಾ?
ಅವಳಿಗೆ ಈಚುಡ್ಕ ಬಡಕ ಇತ್ತಳ ಮಿತ್, ಅದಕ್ಕೆ.
ಯಾಕೆ ಇಷ್ಟ ಇಲ್ಲ?
ಅವಳು ಕಾಮೆಂಟ್ ಹೋಯಕಂತೆ.
ಓ, ಕಾನ್ವೆಂಟ್ಗೆ ಹೋಗ್ಬೇಕಾ? ಸರಿ, ಹೋಗೋವರೆಗೂ ಈ ಸ್ಕೂಲಿಗೆ ಬಾ. ABCD ಎಲ್ಲ ಕಲ್ಕೊಂಡು ಹೋಗು. ABCD ಬರುತ್ತಾ ನಿಂಗೆ?
ಹ್ಞೂ, ಬರ್ತದೆ ಮಿತ್. ಅಲ್ಲೊಂದು ಇಲ್ಲೊಂದು ಬರ್ತದೆ.
ಏನು?
ಅಲ್ಲೊಂದು ಇಲ್ಲೊಂದು.
ಹಂಗಂದ್ರೆ ಏನು?
ಅಂತಂದ್ರೆ ಏನು ಗೊತ್ತಿಲ್ಲ ಮಿತ್.
ಏ ಸ್ನೇಹ, don't CRY. ನಿಲ್ಸು, ಅಳ್ಬಾರ್ದು, ಹೊಡಿತೀನಿ ಹತ್ರ.
ಅಯ್ಯಪ್ಪ, ಕಿವಿಯೆಲ್ಲ ಒಣರು ನನ್ನ. ಹ್ಮ್.
ಏಯ್, ಹೊಡಿತೀನಿ ನಿಂಗೆ, ಬಾಯ್ ಮುಚ್ಚು. ABCD ಬರುತ್ತಾ ನಿಂಗೆ? ABCD ಕರೆಕ್ಟಾಗಿ ಹೇಳು, ನೀನು ನಿನ್ನ ಮನೆಗೆ ಕಳ್ಸ್ಕೊಡ್ತೀನಿ. ಹಾಂ, ನಾಳೆಯಿಂದ ಬರಬೇಡ ನೀನು ಸ್ಕೂಲ್ಗೆ, ಕಾನ್ವೆಂಟ್ಗೆ ಹೋಗಿ ಅಂತೆ.
ಬರ್ತದೆ ನಂಗ ABCD.
ಮತ್ತೆ ಹೇಳು.
ABCD double TD తుబ్బై పెళ్ళం తెలింది ఏం బిట్ట ఆరు బిట్ట ఏం పేరు తోడు బిట్ట.
ಏನು? ಏನು ಹೇಳ್ತಾ ಇರೋದು ನೀನು? ಏ, ಸುಮ್ಮನೆ ಆದಿಶಂಕರ.
ಇವಳ ಹತ್ರ ಇಂಗ್ಲೀಷ್ ಕೇಳಿ ಕೇಳಿ ನಂಗೆ ನೈ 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 ಒತ್ತೆಲ್ಲ ನೋಯಕ್ ಕಾಣ್ತೈತೆ ಮಿತ್. ABCD ಹೇಳಂದ್ರೆ ಏನೇನೋ ಹೇಳ್ತಾಳೆ.
ಹೇಳ ABCD.
ABCD double TD తుబ్బై పెన్నం తెలింది ఏం బిట్ట ఆడు బిట్ట ఏం పేరు తోడు బిట్ట.
ಯಾ ಆದಿಶಂಕರ, ಸುಮ್ಮನೆ ಇರೋ. ನಿನ್ನ ನೋಡಿ ನಂಗೂ ನಗು ಬರ್ತೈತೆ. ಯಾ ಸುಬ್ಬೈ ಪೆಂಡ್ಲಾಮೆ ಕನಿಂದది ಏನ್ ಬಿಟ್ಟು ಕನಿಂದ ಅಮ್ಮ?
ఆడు బిట్ట.
ಆಡು ಬಿದ್ದ, ಏನ್ ಪೇರು?
కోడి బిట్ట.
ಅಯ್ಯೋ ಭಗವಂತ. ಲೇ, ಯಾ ABCD ಅಲ್ಲೇ? ABCDEFGH ಅದನ್ನ ಹೇಳು.
ಅದು ಬರೆಯಲ್ಲ ನಂಕ. ಹ್ಞೂ, ಬರೆಯಲ್ಲ ನಂಕ. ನಾನು ಮನೆಗೆ ಹೋಗ್ತೀನಿ, ABCD ಹೇಳಿದ್ರೆ ಬಿತ್ತೀನಿ ಅಂತ ಹೇಳಿರಲ್ಲ. ನಾನು ಮನೆಗೆ ಹೋಗ್ತೀನಿ, ABCD ಹೇಳಿನಿ ನಾನು.
ABCD ಎಲ್ಲಿ ಹೇಳಿದ್ಯಾ? ಎಲ್ಲ ಹೇಳಿದ್ಯಾ? ABCD ಕರೆಕ್ಟಾಗಿ ABCD ಹೇಳು.
ABCD A ಅನ್ನಿಡೆ ಅಂಚಿತಿ, B ಅನ್ನಿಡೆ ಬಾತುಕೋಳಿ, C ಅನ್ನಿಡೆ ಕ್ಯಾಟು.
ಡಿ ಅನ್ನಿಡೆ ದಾದು, ಇ ಅನ್ನಿಡೆ ಇಲಿ, ಎಫ್ ಅನ್ನಿಡೆ ದಾಚನ್ನು, ಜಿ ಅನ್ನಿಡೆ ಜದ್ದು, ಎಚ್ ಅನ್ನಿಡೆ ಕೋಳಿ. ಇದೇ ಇವಳ್ಕ ಬರೋದು ಮಿಚ್. ಅಲ್ಲನ್ನು ಇಲ್ಲನ್ನು ಹಿಂದುಳಿತೆ ಇದೇ ಬರೋದು.
ಬಾಯಿ ಮುಚ್ಚು, ನಿಂಗೇನು ಬರಲ್ಲ ಏನೂ ಇಲ್ಲ, ಸುಮ್ಮನೆ ಮಾತಾಡ್ತಾ ಇದೆಯಾ? Baby come here, baby come here, come here.
ನಿಮ್ಮ ಮಗುಕ ಏನನ್ನ ಬಲಿತೀರ? ಕೂಳೆಲ್ಲ ಅತ್ತೊಂದು ಚಣ ಅವೇ ಮಿತ್ತು.
ನಮ್ಮ ಮಗುಗ ವಾಟಿಕಾ ಏರ್ ಆಯಿಲು.
ವಾಂತಿಕ ಹೇಳ ಇಲ್ಲ.
ಡಾಬರ್ ವಾಟಿಕಾ.
ಓ ಡಂಬರ ವಾತಿಕ. ಚಣ ಅವೇ ನಿಮ್ಮ ಮಗಳಿಗೆ ಕೂಡಲು. ಹೂವ ಎಲ್ಲ ಮುಚ್ಚಿಡಿ, ಪಾಪೆ ಬತ್ತೆಲ್ಲ ಹಾಕಿಡಿ. ನನಕ ಬೇಕಾಯಿತು ಪಾಪಡೆ ಬತ್ತು.
ನಿಮ್ಮ ತಾತನ ಕೇಳೋಗು, ಬಂಗಾರದ ತರ್ಸ್ಕೊಡ್ತಾನೆ.
ಅದು ಕೂಡಲಿಲ್ಲ. ಚವ ಜಮನೆಲ್ಲ ಕೊತ್ತಿ ಮರಗ್ ಬಿತ್ತವಳೆ ಮಿತ್ತು ನಂಕ.
ಅಳಬಾರ್ದು, ಸುಮ್ಮನೆ ಇರಬೇಕು. ಹ್ಞೂ, ಅಳಬಾರ್ದು, ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡಿರ್ಬೇಕು. ಸಂಜೆ ಬೇಗ ಮನೆಗೆ ಹೋಗಿರಂತೆ.
ನಾಳೆ ಇವಾಗ ಒಳಕು ಮಿತ್ತು ಮನೆಕ.
ಇವಾಗೇ ಹೋಗಿ ಏನು ಮಾಡ್ತೀಯಾ?
ನಮ್ಮಂತಿಕ ವಾಂತಿ ಬೇದಿ, ವಾಂತಿ ಬೇದಿ. ಬಂದ್ಬಿಟ್ಟದೆ. ಪುನೀತ್ರ ಹತ್ರ ಉಚ್ಚಿ ಕೊನೆಗೆ ಕೊರೆಕು ನಾನು. ಇಲ್ಲ ಮಿತ್ತು, ಚಿನ್ಮಾತಿಲೆ ತಾಳೆ. ನನ್ನ ಅಂತಿದ್ದು ಚೆನ್ನಾಗಿ ಅವಳೆ, ವಾಂತಿ ಬೇದಿ ಏನೂ ಇಲ್ಲ. ಇವನು ನೋಡಿಲ್ಲ ಮಿಚ್. ನಮ್ಮಂತಿಕ ಬೇದಿ ಒಂದ್ ಕರೆ, ವಾಂತಿ ಒಂದ್ ಕರೆ ಆತೈತೆ ಮಿಚ್. ಪುನೀತ್ರ ಹತ್ರ ಉಚ್ಚಿ ಕೊನೆಗೆ ಕೊರೆಕು ಮಿತ್. ನನ್ನ ಮನೆಕ ಕತ್ತಿ ಮಿತ್.
ಏಯ್, ABCD ಬಂದ್ರೇನೆ ಕಾನ್ವೆಂಟಲ್ಲಿ ಸೇರ್ಸ್ಕೊಳೋದು ನಿನ್ನನ್ನು, ಆಯ್ತಾ? ABCD ನೀಟಾಗಿ ಕಲ್ಕೋ, ಆಮೇಲೆ ಕಾನ್ವೆಂಟಿಗೆ ಸೇರ್ಸ್ಕೊಂತಾರೆ, ಇಲ್ಲ ಅಂದರೆ ಸೇರ್ಸ್ಕೊಳಲ್ಲ ನಿನ್ನನ್ನು.
ನಂಗೆ ಬರ್ತದೆ ಮಿತಿ. A B T A B T D double T D ತುಂಬೈ ಬಂದಂ ತೆಳಿಂದಿ ಏನ್ ಬಿತ್ತ ಆರು ಬಿತ್ತ ಏನ್ ಪೇರು ಕೋರ್ ಗುತ್ತ.
ಅಯ್ಯೋ ಭಗವಂತ, ಇದೆಲ್ಲ ABCD ನಾನು ಹೇಳ್ಕೊಡ್ತೀನಿ, ಸುಮ್ಮನೆ ಅಳ್ಬೇಡ.
ಆದಿದಂತಡ ನಾನು ಮಳೆಕ ಹೋಯಕು ಆದಿದಂತಡ. ಲೇ, ಅವಳು ಮಳೆ ಕಚ್ಚತ್ತಳ, ನೀ ತಲೆ ಹತ್ತುತ್ತಾಳೆ. ಲೇ ವಾ, ಜಿಜ್ಜಿ ಮಾರುತ್ತಲ್ಲ. ಆ ಲೇ, ತೆಗಿ ತೆಗಿ ತೆಗಿ. ಆದಿದಂತಡ ನಂಗೆ ತುತ್ತಾತದೆ ತುತ್ತು. ತಲೆ ಎಲ್ಲ ತುತ್ತಾತದಪ್ಪ, ಹೊಟ್ಟೆ ಎಲ್ಲ ತುತ್ತಾತದೆ. ನಚ್ಚತ್ತೆ ಇಲ್ಲ, ಮಲ್ಕ ತಡಿ ಹೋಗ್ತದೆ. ಇಲ್ಲ ಇಲ್ಲ, ಮನೆಗೆ ಹೋಯಕು ನಾನು. ವಾಂತಿ ವಾಂತಿ ಬರ್ತದೆ ನಂಕ. ವಾಂತಿಡು ಬೇದಿ. ಅಯ್ಯಪ್ಪ, ಎಮ್ಮೆ ಊದ್ದಂಗೆ ಊದ್ತಾಳೆ. ಅದು ತಿಂತಿಡ ಬೇದಿ ಬರ್ತದೆ, ಬೇದಿ ನಂಕ. ಮಿಚ್ ಮಿಚ್, ಇವಳ್ಕ ಬೇದಿ ಬರ್ತದಂತೆ.
ಅಲ್ಲೇ ಮಾಡ್ಕೊ ಅಂತೇಳು.
ಅಲ್ಲೇ ಮಕ್ಕಳ ಬೇದಿ. ಇವ್ರು ಪಾಚಿಲ ಮನೆಗೆ ತತ್ತಲ್ಲ ನಾನು. ಅದು ತಿಂತಿಡ ಹುಚ್ಚ ಮಾರಿತ್ತು, ಬರ್ತೀನಿಡ. ಓ ಮಾರುತ್ ಬಾ, ಹೋಗು.
ಏ, ಅವಳು ಮನೆಗೆ ಓಡೋಗ್ಬಿಟ್ಟಳು ಆದಿಶಂಕರ.
ನಡಿ, ನಾನು ಬರ್ತೀನಿ ಜೊತೆಗೆ. ಅಂದೆಲ್ಲ ಬಕ್ಕುದು. ಅಂದೆಲ್ಲ ಬಕ್ಕುದು, ನೀನು ಇಲ್ಲೇ ತುತ್ತಂದಿರು.
ಅಣ್ಣ ಎಲ್ಲ ಹುಂಚೆ ಬೀಜ ನುದ್ದ ನೋಡ್ ಬರ ನೋಡ್ ಬರ ಅಂತ ಹೇಳಿ ಇವಾಗ ಬೇಡ ಅಂತೆ. ನರಿ ನರಿಯೇ ಕರ್ಕೊಚ್ಚಿ ನರಿಯ ನಾನು. ಬೇಡ ಬೇಡ, ನೀನಿಲ್ಲ ತಂದಿಡು. ನಾವು ಎಂದು ತಡು, ನೀವು ತಂದು ತಡು, ಹಂಗೆಲ್ಲ ಬಕ್ಕುತು. ನೀನಿಲ್ಲ ತಂದಿಡು, ನಾನು ಓದ್ತೀನಿ. ನರಿಯಲ್ಲೇ ನರಿಯ ಪರವಾಗಿಲ್ಲ. ಕಕ್ಕ ಹೊಚ್ಚಿನಿ, ಕಕ್ಕ ಹೊಚ್ಚಿನಿ ನರಿಯ. ಅದಕ್ಕೆ ಅಂತಡ ನಾನು ಮನೆ ಹೋಯ್ಕು. ಊಟ ತಿನ್ನಕು ನಾನು. ಬೆಳಗ್ಗೆ ಊಟ ತಿನ್ನಲ್ಲ, ಮಧ್ಯಾಹ್ನ ಊಟ. ನಮ್ಮಣ್ಣ, ನಾನು, ನೀನು, ಚೇತನ ಅಕ್ಕ ಎಲ್ಲಾನು ತಿರ್ಗಾ ತಿನ್ನಕು. ಹೊಟ್ಟೆ ಹತ್ತಿತದ ನಂಕ. ಬಾಯಿ ತಂದಿರ.
ಆದಿಶಂಕರ, ಬುಕ್ ತೆಗಿ, ಓದ್ಕೊ ಬಂದೆ.
ಚಳಿ ಮಿಚ್ಚ ಆ ಆಲು ಬಡಿತೀನಿ ನಾನು.
ಹ್ಞೂ, ಇದು ಸ್ನೇಹ ಸೇಕ್ ತಂದಿದ್ಯಾ?
ಓ, ತಂದಿದ್ದೀನಿ ಮಿಚ್.
ಕೊಡು ಅವಳಿಗೆ, ನಾನು ಬರ್ತೀನಿ ಈಗ. ಬೀಳುತ್ತಾಳು ಗೇಟು.
ಯಾಕೆ?
ಗೀತಕ್ಕ, ಗೀತಕ್ಕ.
ಓ, ಬಾರ ನೇತ್ರ. ಏನೇ ಇವತ್ತು ಇಷ್ಟು ಲೇಟಾಗಿ ಬಂದಿದ್ಯಾ?
ನಮ್ಮ ಮನೆಗೆ ಬಟ್ಟೆ ಹೋಗಿತ್ತು ಅಜ್ಜಿ, ಹೋಗ್ಬಿಟ್ಟು ಬರೋ ಬಟ್ಟೆ ಲೇಟ್ ಆಗೋಯ್ತು.
ಹ್ಞೂ ಸರಿ, ಹೋಗು. ಅಲ್ಲಿ ಹಿತ್ಲಾಗ ಇಟ್ಕೊಂಡು ನೋಡು ಪಾತ್ರೆಗಳು ಎಲ್ಲನೂ. ಬಟ್ಟೆಗಳು ನೆನ್ಸ್ಬಿಟ್ಟು ಆಮೇಲೆ ಪಾತ್ರೆಗಳಿಟ್ಟು ಅಷ್ಟೊತ್ತು ನೆನ್ಕೊಂತವೆ.
ಹ್ಞೂ ಸರಿ ಅಜ್ಜಿ. ಕೂತ್ಕೊಂಡಿರಪ್ಪ, ಏನು ತೀಟೆ ಮಾಡ್ಕುದ್ದು?
ಹ್ಞೂ ಅಕ್ಕ.
ಸ್ಕೂಲ್ಗೆ ಹೋಗಿಲ್ಲ ರಮೇಶ?
ಇಲ್ಲ ಅಜ್ಜಿ, ಹೋಗಲ್ಲ ನಾನು.
ಅಜ್ಜಿ, ಗೀತಕ್ಕ ನೆಟ್ಟಲ್ಲ ಅಜ್ಜಿ.
ಹಾಂ, ಏನೋ ಕೆಲಸ ಅದಂತ ಹೋಗೋಳೆ ಪೇಟಕ್ಕ. ನಿಮ್ಮ ಅಪ್ಪನೇನು ಮಾಡ್ತಾವನ?
ನಮ್ಮಪ್ಪನು ಇದಕ್ಕೆ ಇದಕ್ಕೆ ಸಿಮೆಂಟು ಕಲ್ಚಕ ಹೋನೆ.
ಓ, ಮನೆ ಕಟ್ಟ ಗಾರೆ ಕೆಲ್ಸಕ್ಕೆ ಹೋತ ನಿಮ್ಮ ಅಪ್ಪನು?
ಹ್ಞೂ, ಓದ್ತಾನೆ.
ಸ್ಕೂಲ್ಗೆ ಯಾಕೆ ಹೋಗಿಲ್ಲ ನೀನು?
ನಾನು ಓದ್ತೀನಿ, ನಮ್ಮಪ್ಪನು ಬಟ್ಟೆ ತಕೋತಾನೆ, ಅವಾಗ ಓದ್ತೀನಿ ನಾನು.
ಹಾಂ, ನಿಮ್ಮ ಅಪ್ಪನ ಬಟ್ಟೆಗಳು ತಕ್ಕೊಟ್ಟಂಗೆ ನೀನು ಹೋದಂಗೆ.
ಇಲ್ಲ, ಹ್ಞೂ ಹ್ಞೂ ಸಿಮೆಂಟು ತತ್ತಿರೋ ತಾತ ಬರ್ತಾಡೆ, ಓದ್ತೀನಿ ನಾನು.
ಅಜ್ಜಿ, ಗೀತಕ್ಕನ ಹತ್ರ ಏನೋ ಕೇಳಬೇಕಾಗಿತ್ತು.
ಏನು ಕೇಳು, ನನ್ನೇ ಕೇಳು.
ಗೀತಕ್ಕನ ಹತ್ರ ಒಂದು 500 ರೂಪಾಯಿ ಕಾಸು ಇಸ್ಕೊಬೇಕಾಗಿತ್ತು ಅಜ್ಜಿ. ಅವನ ಕೈ ಸ್ಕೂಲ್ಗೆ ಎಲ್ಲರೂ ಓದ್ತಾವ್ರೆ, ಒಂದು ಜೊತೆ ಬಟ್ಟೆ ತಕ್ಕೊಡ್ಬೇಕಾಗಿತ್ತು.
ಹ್ಞೂ, ಬರಲಿ ಹೋಗೋಳು, ಬಂದಮೇಲೆ ಹೇಳ್ತೀನಿ. ಕುಡ್ತಾಳೆ ಹೋಗು, ಬರ್ತಾಳೆ ಹೋಗು.
ಹ್ಞೂ ಸರಿ ಅಜ್ಜಿ.
ಬಟ್ಟೆಗಳು ಬೇಕಾ ನನಗ?
ಹ್ಞೂ ಅಜ್ಜಿ, ಇಚ್ಚಲ ಹೋಗಿ ನಾನು.
ಹೌದಾ?
ಹ್ಞೂ, ವಾಣಿ ಎಲ್ಲ ಇಚ್ಚಿಲ್ಕ ಓದಾಯ್ತಾಳೆ ನನ್ನ ಬಿತ್ತಿದ್ದು. ಹ್ಞೂ, ವಾಣಿ ಹತ್ರ ಬರ್ತಿಲ್ಲವೇ, ಅಳಿಗೆ ಓದ್ತಾಳೆ. ಇವಾಗ ನಂಗೂ ಬರ್ತಿಲ್ಲ ತಾತಂದು ನಾನು ಓದ್ತೀನಿ ಇಚ್ಚಲ್ಕ. ಹ್ಞೂ, ಎಲ್ಲ ಕಕ್ಕ ಹಚ್ತೀನಿ ನಾನು.
ಇದಳ ಕಾಸು, ತಿನ್ನಕ ತಕೋ ಹೋಗು.
ಬರಜ್ಜಿ.
ಹೋಗಿ ತಿನ್ನಕ ತಕೊಂಡು ಮನೆ ಹತ್ರನೇ ಇರೋಗು, ನಿಮ್ಮ ಅಕ್ಕನ ಅಷ್ಟೊತ್ತಿಗೆ ಬರ್ತಾಳೆ.
ಹ್ಞೂ ಸರಿ.
ಇವಳು ಯಾವ ಕಾಲದಾಗ ಹೋದಳ ಪ್ಯಾಟ್ ಕೊಡ್ತೀನಿ ಅಂತ, ಇನ್ನೂ ಬರೇ ಇಲ್ಲ, ಹೋಗು. ಅಯ್ಯೋ ಕರ್ಮ.
ಮುಂದುವರಿಯುವುದು.